ನಿಮ್ಮ ಹಾಡು, ನಿಮ್ಮ ಆಶೀರ್ವಾದ ಎಲ್ಲನೂ ನನಗೆ ತುಂಬಾ ಖುಷಿ ಕೊಡ್ತಾ ಇದೆ. ನಿಮ್ಮ ಹಾಡಿಂದನೇ ನಾನು ಹೇಳಿದ್ರು ತಪ್ಪಾಗಲ್ಲ, ನಿಮ್ಮ ಹಾಡು ಈ ಸಿನಿಮಾ ಜನರಿಗೆ ಮುಟ್ಟಕ್ಕೆ ಅದೊಂದು ದೊಡ್ಡ ದಾರಿ ಮಾಡಿಕೊಟ್ಟಿದ್ದಣ ನಿಮ್ಮ ಧ್ವನಿಯಿಂದ, ನಿಮ್ಮ ಹಾಡಿಂದ. ಆ ಮಾದಪ್ಪನ್ನೇ ನಮಗೆ ಆಶೀರ್ವಾದ ಮಾಡ್ದಂಗೆ ನೀವು ಹಾಡಿದ್ರಿ, ನನ್ನ ಧನ್ಯವಾದಗಳು. ಹಾಗೆ ಆ, ಪ್ರತಿ ಸಲನೂ ರಿಲೀಸ್ ಆದ್ಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳ್ತಿದ್ದೆ. ಆಮ್, ಈಗ ಜನನೇ ಮಾತಾಡ್ತಿದ್ದಾರೆ ಸಿನಿಮಾ ಬಗ್ಗೆ. ಸೊ ತುಂಬಾ ಖುಷಿ ಆಗ್ತಿದೆ ನನಗೆ. ಮೊದಲನೇದಾಗಿ ನಿರ್ಮಾಪಕರು ಕೇಶವಣ್ಣ ಅವರು, ಧನುಷ್ ಅವರು, ಅದಾದ್ಮೇಲೆ ಸುಮಂತ್ ಅವರು ಹಾಗೂ ನಮ್ಮ ಮೈಕೋ ನಾಗರಾಜ್ ಅವರು. ಸೊ ಇವರೆಲ್ಲ ಸೇರಿ ಒಂದು ಸಿನಿಮಾನ ನಿರ್ಮಾಣ ಮಾಡ್ತಾರೆ. ಸೊ ಹೆಚ್ಚಾಗಿ ಕೇಶವಣ್ಣ ಅವರು, ಅವ್ರಿಗೆ ನಾನು ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಅವತ್ತು ಹೇಳಿದ್ದೆ, ಬೆ- ಇದು ಟ್ರೈಲರ್ ಇಲ್ಲ ಸಾಂಗ್ ಲಾಂಚಲ್ಲಿ ಹೇಳಿದ್ದೆ. ಸೊ ನನ್ನ ಬಿಸ್ನೆಸ್ ಏನಿದೆಯೋ ಅದಕ್ಕಿಂತ ಡಬಲ್ ವೆಚ್ಚದಲ್ಲಿ ಇವತ್ತು ಸಿನಿಮಾ ಮಾಡಿದ್ದಾರೆ. ಸೊ ಅಷ್ಟೂ ಖಂಡಿತ ಬರುತ್ತೆ, ವಾಪಸ್ ಬರುತ್ತೆ. ಸಿನಿಮಾ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿದ್ದೆ. ಸೊ ಖಂಡಿತ ನನ್ನ ಮಾತು ಸುಳ್ಳಾಗಲಿಲ್ಲ. ಭಾಳ ಜನ ಇವತ್ತು ನಾವೇನು ಅನ್ಕೊಂಡ್ವಿ ಅದೇ ಥರ ಆ, ಮೆಚ್ಕೊಂತಿದ್ದಾರೆ ಈ ಸಿನಿಮಾನ. ಹಾಗೆ ಈಗ ಪ್ರತಿಯೊಬ್ಬರ ಬಗ್ಗೆ ನಾನು ಮಾತಾಡಿಕೊಂಡು thanks ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ನನ್ಗೆ ಅನ್ಸುತ್ತೆ. ಬಟ್ ಫಸ್ಟು ಆ್ಯಕ್ಚುಲಿ ಬಂದು ನವೀನ್ ಅವ್ರ ಜೊತೆ, I think Tarun ಅವರಲ್ಲ, ನಮ್ಮ ತಾರಕ್ ಅವರು, ತಾರಕ್ ಅವರು ಒಂದೇ ನಿಮಿಷ ನಿಂತ್ಕೊಳ್ಳಿ ತಾರಕ್ ಅವರೇ. ಈ ಸಿನಿಮಾ ನನಗೆ ಬರೋಕ್ಕೆ ಕಾರಣ ತಾರಕ್ ಅವರು. ಧನ್ಯವಾದಗಳು ತಾರಕ್ ಅವರೇ. ಅವತ್ತು ನೀವು ಆ್ಯಕ್ಚುಲಿ ಡೈರೆಕ್ಟರ್ನ ಕರ್ಕೊಂಬಂದ್ರಿ, ಹೃತ್ಪೂರ್ವಕ ಧನ್ಯವಾದಗಳು ನಿಮಗೆ ತಾರಕ್ ಅವರೇ. ಆಮ್, ಹಾಗೆ ಭಾಳಷ್ಟು ಜನ ಇಲ್ಲಿ ಹಿಂದೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಇದನ್ನ ಈ ಸಿನಿಮಾನ ಜನರಿಗೆ ತಲುಪಿಸುವಂಥ ಕೆಲಸ ಎಲ್ಲ ಮಾಧ್ಯಮದವರು ನೀವು ಮಾಡಿದ್ದೀರ. ಯಾಕಂದ್ರೆ ನಾನು ನೋಡ್ತಿದ್ದೆ, ಒಂದಿಷ್ಟು ನೆಗೆಟಿವ್ಸ್ ಸ್ಟಾರ್ಟ್ ಆಯಿತು ರಿಲೀಸ್ ಆಗಿ ಒಂದು ವಾರಕ್ಕೆಲ್ಲ ನೆಗೆಟಿವ್ ಸ್ಟಾರ್ಟ್ ಆಯಿತು, ಓಡ್ತಿಲ್ಲ, ಆಮೇಲೆ ಚೆನ್ನಾಗಿಲ್ಲ, ಅದು ಇದು ಅಂತೆಲ್ಲ ಬಂದಾಗ ಸಾಕಷ್ಟು ಜನ ಇದು ನಮ್ಮ ಸಿನಿಮಾ ಅಂತ ನೀವು ಹೋಗಿ ಥಿಯೇಟರ್ ಓನರ್ಗಳ ಹತ್ರ ಹೋಗಿ, ಥಿಯೇಟರ್ ಮ್ಯಾನೇಜರ್ಗಳ ಹತ್ರ ಹೋಗಿ ನೀವು ಬೈಟ್ಸ್ಗಳು ತಗೊಂಡು ನೋಡಿ ಹಿಂಗಿದೆ ಸಿನಿಮಾ ಅಂತೆಲ್ಲ ಡೈರೆಕ್ಟ್ ಡೈರೆಕ್ಟ್, ಯಾಕಂದ್ರೆ ಒಂದು ಸ್ವಲ್ಪ ನೆಗೆಟಿವ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅದು ನೀವು ಹೋಗಿ ಪ್ರತ್ಯಕ್ಷ ಸಾಕ್ಷಿಯಾಗಿ ಸಾಕಷ್ಟು ಜನ ವಿಡಿಯೋಗಳು ಮಾಡಿ ಜನ ನೋಡಿ ಹಿಂಗಿದ್ದಾರೆ, ಎಷ್ಟು ಫುಲ್ ಆಗ್ತಿದೆ, ಹೌಸ್ಫುಲ್ ಆಗ್ತಿದೆ, ಆಮೇಲೆ ಪ್ರತಿಯೊಬ್ಬರ ಪ್ರತಿಕ್ರಿಯೆ ಹೇಗಿದೆ ಸಿನಿಮಾ ಅನ್ನೋದನ್ನ ನೀವು ತಲುಪಿಸಿ, ಜನರಿಗೆ ತಲುಪಿಸಿ. ಇವತ್ತು ಒಂದನೇ ಮೊದಲನೇ ದಿನ ಬಹಳ ಕಮ್ಮಿ ಇತ್ತು ನಮ್ಮ ಕಲೆಕ್ಷನ್ ಶುಕ್ರವಾರ ದಿನ. ಯೂಶಲಿ ನಾವು ಶುಕ್ರವಾರ ದಿನ ಎಲ್ಲ ಫ್ಯಾನ್ಸ್ನ ಕರಿತೀವಿ, ಫ್ಯಾನ್ಸ್ ಅದಾದ್ಮೇಲೆ ಶುಕ್ರವಾರ ತುಂಬಾ ಹೈಯಲ್ಲಿರುತ್ತೆ ಕಲೆಕ್ಷನ್.
ಬಟ್ ನಮ್ಮ ಸಿನಿಮಾ ಶುಕ್ರವಾರ ದಿನ ಬಹಳ ಕಮ್ಮಿ ಇತ್ತು, ಶನಿವಾರ ಅದಕ್ಕಿಂತ ಜಾಸ್ತಿ ಆಯಿತು, ಭಾನುವಾರ ಜಾಸ್ತಿ ಆಯಿತು. ಅದಾದ ಮೇಲೆ ಎರಡನೇ ಭಾನುವಾರ ಬಾ ಇದನ್ನ ಮೀರಿಸಿ ಎರಡನೇ ಬಾರ ಭಾನುವಾರ ಆಯಿತು, ಎರಡನೇ ಭಾನುವಾರನ ಮೀರಿಸಿ ಮೂರನೇ ಭಾನುವಾರ ಕಲೆಕ್ಷನ್ ಆಯಿತು. ಸೊ ಇದು ನಿಜವಾಗ್ಲೂ, ಯಾಕಂದ್ರೆ ನಾವು ನಮ್ಮ ಸಿನಿಮಾ ನಾವು ಎಷ್ಟು ಪ್ರಮೋಟ್ ಮಾಡ್ತೀವಿ, ಸಿನಿಮಾ ನಾವು ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಆದ್ರೆ ಜನ ಇದು ನಮ್ಮ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ ಅಂತ ಹೇಳಿ ಅದನ್ನ ತಗೊಂಡೋಗಿ ರೀಚ್ ಮಾಡಿ ಪ್ರತಿಯೊಬ್ರು ಎಷ್ಟೋ ದಿನ ಆಗಿ ವರ್ಷಾನುಗಟ್ಲೆ ಸಿನಿಮಾನೇ ನೋಡದೇ ಇರೋಂಥವ್ರೆಲ್ಲ ಬಂದು ಈ ಮಾದೇವ ಸಿನಿಮಾ ನೋಡಿ ಅವರ ಮನೆಯವ್ರಿಗೆಲ್ಲ ಹೇಳಿ ಅವ್ರನ್ನ ಕರ್ಕೊಂಬಂದು ಇವತ್ತು ನೋಡಿ ನೀವೆಲ್ಲ ಗೆಲ್ಸ್ಕೊಟ್ಟಿದ್ದೀರಾ. ತಮ್ಮ ಎಲ್ಲರೂ ಪಾದಕ್ಕೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಆ, ಎಷ್ಟೊಂದು ಬೇರೆ ಭಾಷೆ ಸಿನಿಮಾಗಳು ಬಂತು, ರಿಲೀಸ್ ಆಯಿತು. ಸೊ ಪ್ರತಿ ಸಿನಿಮಾದ ಹೆಸರುಗಳು ಬೇಡ, ಬಟ್ ರಿಲೀಸ್ ಆದಾಗ ಮ- ಬಂತು ಸ್ವಲ್ಪ ಸ- ಚೆನ್ನಾಗಿಲ್ಲ ಅಂತ ಹೇಳಿ ಅದಾದ ಮೇಲೆ ನನಗೆ ಥಿಯೇಟರ್ ಓನರ್ಗಳು, ಥಿಯೇಟರ್ ಮ್ಯಾನೇಜರ್ಸು ಎಲ್ಲರೂ ಹೇಳಿದ್ದೇನು ಅಂದ್ರೆ, ಸರ್ ಪ್ಯಾನ್ ಇಂಡಿಯಾ ಸಿನಿಮಾಗಳೆಲ್ಲ ಬಂತು, ಬಟ್ ಯಾವುದು ಕನ್ನಡ ಸಿನಿಮಾ ಮುಂದೆ ನಿಂತ್ಕೊಳ್ಳಿಲ್ಲ ಸರ್, ನಿಮ್ಮ ಮಾದೇವ ಎಲ್ಲಾನು ಬೀಟ್ ಮಾಡ್ಕೊಂಡು ಹೋಗ್ತಿತ್ತು ಅಂತ. ಇವತ್ತು ಇಪ್ಪತ್ತೈದನೇ ದಿನ. ನಾನು ಈಗ ನಾವ್ ಹೇಳಿದ್ರೆ ಅದು ಸುಳ್ಳು ಅಂತ ಅನ್ಸ್ಬೋದು, ಯಾಕಂದ್ರೆ ಇಲ್ಲೇ ಜಿ ಟಿ ಮಾಲಲ್ಲಿ ಇದ್ದೀವಿ, ಇಲ್ಲೇ ಪ್ರತ್ಯಕ್ಷ ಸ- ಸಾಕ್ಷಿಗಳಿದ್ದಾರೆ. ಇಲ್ಲಿ ಮಾಲ್ ಓನರ್ಗಳಾಗ್ಲಿ ಅಥವಾ ಇವರು ಮ್ಯಾನೇಜರ್ಸ್ ಆಗ್ಲಿ, ಪಿ we are managers ಆಗ್ಲಿ, ಅವರೇ ಬಂದು ನನಗೆ ಕಾಲ್ ಮಾಡಿ, ಅಣ್ಣ ಫುಲ್ ಇವತ್ತು, ಇವತ್ತು ನಿನ್ನೆ ಫುಲ್ ಆಗಿದೆ, ಹೌಸ್ಫುಲ್ ಆಗಿದೆ, ಇನ್ನೊಂದು ಶೋ ನಾವೇ ಕೇಳ್ತೀವಿ, ಮೇಲಧಿಕಾರಿಗಳು ಕೇಳಿ ನಾವೇ ಒಂದು ಸ- ಇದು ಶೋ ಹಾಕ್ತೀವಿ, ಯಾಕಂದ್ರೆ ಇಷ್ಟು ಚೆನ್ನಾಗಿದೆ ಕನ್ನಡ ಸಿನಿಮಾ, ಎಲ್ಲಾ ಭಾಷೆಯ ಸಿನಿಮಾಗೂ ಓವರ್ಟೇಕ್ ಮಾಡಿ ಇವತ್ತು ಬಹಳ ಚೆನ್ನಾಗಿ ನಿಂತಿದೆ ಅಂದ್ರೆ ಅದಕ್ಕೆ ಕಾರಣ ಅಭಿಮಾನಿ ದೇವರುಗಳು. ತಮ್ಮೆಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ Director sir thank you, Sumanth ಅವರೇ thank you, and ಎಲ್ಲ ಡೈರೆಕ್ಷನ್ ಟೀಮ್ ಹುಡುಗರು ಕಿರಣ ಇಂದ ಹಿಡಿದು ಎಲ್ರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. G T mall owner sir Anandappa ಅವರು, ರಾಘು ಅವರು, ಹಾಗೆ ಸುರೇಶ್ ಅಣ್ಣ ಅವರು, ಆ್ಯಂಡ್ ಈ ಜಾಗ ಎಂ ಎಂ ಬಿ ನಮ್ಮ ನವರಸನ್ ಸಾಹೇಬರು, ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡಬೇಕು. ಯಾಕೆಂದ್ರೆ ನಾನು ಈ ಥರ ಮಾಡ್ತೀನಿ ಅಂದಾಗ ಪ್ರತಿ ಸಲಾನು ಅವರು ಯಾವತ್ತೂ ನನ್ನ ಹತ್ರ ರೇಟ್ ಮಾತಾಡೋದೇ ಇಲ್ಲ. ನನ್ನ ಲಂಕಾಸುರ ಸಿನಿಮಾ ಆಗಲಿ ಅಥವಾ ಈ ಸಿನಿಮಾ, ಸರ್ ನಿಮ್ಮದೇ ಸರ್ ಹಾಲ್ ಇದು, ನೀವು ಮಾಡಿ ಸರ್, ಗೆದ್ದಿದ್ದೀರಾ ಮಾಡಿ ಸರ್ ಅಂತ ಅಲ್ಲಿಂದ ಹಿಂದೆಯಿಂದ ಕೈ ಹಿಂಗೆ ಮಾಡ್ತವ್ರೆ, ನೋಡಿದೆ ನಾನು. Thank you Navarasan sir, ಧನ್ಯವಾದಗಳು. ಹಾಗೂ ಎಲ್ಲ ಹುಡುಗರು ಇಲ್ಲಿ ಕೆಲಸ ಮಾಡಿರುವಂಥ ಎಲ್ಲ ಹುಡುಗರು. ಎರಡನೇದಾಗಿ ಅನಿಲ್ ಅವರು, thank you Anil ಅವರೇ. ಇವತ್ತು ನಿಮ್ಮ ಸಿನಿಮಾ ಅಂತ ಹೇಳಿ ನೀವು ನೀವು ಇದನ್ನ ತಲೆ ಮೇಲೆ ಹೊತ್ಕೊಂಡು, ಹಾಗೆ ನಿಮ್ಮ ಹುಡುಗರು ಸುಮಾರು ಜನ ಎಲ್ಲರೂ ಜೊತೆಲಿ ಇತ್ಕೊಂಡು ಈ ಸಿನಿಮಾನ ತಲುಪಿಸ್ಬೇಕು, ಒಳ್ಳೆ ಸಿನಿಮಾನ ತಲುಪಿಸ್ಬೇಕು ಅಂತ ಹೇಳಿ ಅವತ್ತು ನನಗೆ ಫಸ್ಟ್ ಒಂದು ನಾನು ನೋಡಿರ್ಲಿಲ್ಲ, ಅಂದ್ರೆ ಅವ್ರು ನೋಡಿದ್ದು ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಅಷ್ಟೇ ಸಿನಿಮಾ ಕಂಪ್ಲೀಟ್ ಆಗಿದ್ದು. ಆಗ್ಲೇ ನೋಡಿ ಅವ್ರು ಹೇಳಿದ್ರು, ಇಲ್ಲ ಇದು ಸಿನಿಮಾ ನಾನು ಶುಕ್ರವಾರ ನಿಮ್ ಜೊತೆ ಇರ್ತೀನಿ, ಶನಿವಾರ ನಿಮ್ ಜೊತೆ ಇರ್ತೀನಿ, ಭಾನುವಾರ ನಾನು ನಿಮ್ ಜೊತೆ ಇರಲ್ಲ, ಸಕ್ಸಸ್ ಮೀಟಲ್ಲೇ ಮೀಟ್ ಮಾಡ್ತೀನಿ ಅಂದಿದ್ರು. ಬಟ್ ಅದು ಸಕ್ಸಸ್ ಮೀಟಲ್ಲೂ ಮೀಟ್ ಮಾಡಿದ್ದಾರೆ. ಬಟ್ ಆದ್ರೆ ಅವರು ಇದು ನನ್ನ ಸಿನಿಮಾ, ಸೋಲ್ಬಾರ್ದು ಈ ಸಿನಿಮಾ, ಈ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಇದು ಜನರಿಗೆ ರೀಚ್ ಆಗ್ಬೇಕು ಅಂತ ನಮ್ಮ ಜೊತೆಲೇ ಇದ್ದು ಎಷ್ಟೊಂದ್ ಸಲ ನೀವು ಎಲ್ಲ ನೋಡಿರ್ಬೋದು. ಪ್ರತಿ ಸಲನೂ ನಾವು ಆ, ಜನರನ್ನ ಮೀಟ್ ಮಾಡಕ್ಕೆ ಅಂತ ಹೋಗಿದ್ದಾಗ, ಉತ್ತರ ಕರ್ನಾಟಕ ಎಲ್ಲ ಹೋಗಿದ್ದಾಗ ನನಗೆ ಸುಮ್ ಸುಮಾರು ಜನ ಕೇಳಿದ್ರು ಸಣ್ಣ ಆಗ್ಬಿಟ್ಟಿದ್ದೀರಾ ಅಂತ. ನಿಜವಾಗ್ಲೂ ಸಣ್ಣ ಆಗಿದ್ದೀನಿ, ಯಾಕಂದ್ರೆ ಆಲ್ಮೋಸ್ಟ್ ಒಂದು ಐದಾರು ಕೆ ಜಿನೋ ಎಂಟು ಕೆ ಜಿನ ಕಮ್ಮಿ ಆಗಿರ್ತೀನಿ ಅನ್ಸುತ್ತೆ. ಯಾಕಂದ್ರೆ ಬೆಳಗ್ಗೆ ನಾನು ಮನೇಲಿ ತಿಂಡಿ ಮಾಡಿದ್ರೆ ಮತ್ತೆ ನಾನು ಯಾವಾಗ ಊಟ ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ, ಯಾರಿಗೂ ಹುಡುಗರಿಗೂ ಗೊತ್ತಿಲ್ಲ. ಯಾವ್ದೋ ಏನೋ ಒಂದು ದೋಸೆನೋ ಎಲ್ಲಿ ಏನ್ ಸಿಗುತ್ತೋ ಕಾರಲ್ಲಿ ಬರೋದು, ಕಾರಲ್ಲೇ ತಿನ್ಕೊಂಡು ಎಲ್ಲ ಜೊತೆಲಿ ಇತ್ಕೊಂಡು ಎಲ್ಲ ವಿಡಿಯೋ ಇದು ವಿಡಿಯೋಸ್ ಎಲ್ಲ ಮಾಡ್ಕೊಂಡು, ಕೆಲವರು ಹುಡುಗರೆಲ್ಲ ಟಿ ಟಿ ಮೇಲೆಲ್ಲ ನಿಂತ್ಕೊಂಡು ವಿಡಿಯೋಸ್ ಎಲ್ಲ ಮಾಡಿ ಇದು ಜನರಿಗೆ ತಲುಪಿಸ್ಬೇಕು, ಈ ಒಂದು ಒಳ್ಳೆ ಸಿನಿಮಾ ರೀಚ್ ಆಗ್ಬೇಕು ಅಂತ ಎಲ್ಲ ಮಾಡಿದ್ರು. ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳಪ್ಪ ಎಲ್ಲ. Thank you, thank you so much. And Vasu sir, ಎಲ್ಲಿ ವಾಸಣ್ಣ? ವಾಸಣ್ಣ ಹೊರಟ್ರ? ಅವರು ಬರೀತಾರೆ, ಫಸ್ಟ್ ಸಿನಿಮಾ ನೋಡಿದಾಗ, ನಮ್ಮ ಸೆಲೆಬ್ರಿಟಿ ಶೋ ಅಲ್ಲಿ ಸಿನಿಮಾ ನೋಡಿದಾಗ ಅವ್ರು ಹೇಳ್ತಾರೆ, ನನಗೆ ಕ್ಲೈಮ್ಯಾಕ್ಸ್ ಎಲ್ಲ ಮುಗಿದ್ಮೇಲೆ ಹೇಳ್ತಾರೆ, ಆ, ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ಯಾ, ನಟಿಸಿದೆ ನಟಿಸಿದೀಯಾ ನೀನು, ತುಂಬಾ ಚೆನ್ನಾಗಿ ಮಾಡಿದ್ಯಾ, ಡೈಲಾಗ್ಸ್ಗಳು ಇಷ್ಟು ಕಮ್ಮಿ ಇದ್ದು ಒಬ್ರು ಪೋರ್ಟ್ರೇ ಮಾಡೋದು ಬಹಳ ಕಷ್ಟ ಇದೆ, ಬಟ್ ಈ ಸಿನಿಮಾಗೆ ನಿನಗೆ ಅವಾರ್ಡ್ ಸಿಗ್ಬೇಕು, ಸ್ಟೇಟ್ ಅವಾರ್ಡ್ ಅಂತ ಸಿಗ್ಬೇಕು ಅಂತ ಹೇಳಿ ಅವರ ಪತ್ರಿಕೆಯಲ್ಲೂ ಬರೆದು ಹಾಕಿರ್ತಾರೆ. ಖಂಡಿತ ಅಷ್ಟು ನನಗೆ ಇನ್ನೂ ಆ, ಜನ ನೋಡ್ಲಿ, ಜನ ಇವತ್ತು ಆಲ್ರೆಡಿ ಅವಾರ್ಡ್ ಕೊಟ್ಬಿಟ್ರು. ಹಾಗೆ ನನಗೆ Venkatesh sir, P R O Venkatesh sir ಅವರು, ಸರ್ thank you sir. ಪ್ರತಿಯೊಂದು ಸಿನಿಮಾಗೂ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಎಲ್ಲರನ್ನು ಎಲ್ಲರನ್ನು ಕರೆಸಿ ಇದು ಅರೇಂಜ್ ಮಾಡ್ಕೊಡ್ತಿದ್ದೀರ, ಧನ್ಯವಾದಗಳು ಸರ್, thank you. And ನನ್ನ ಸ್ನೇಹಿತರು ಭಾಳ ಜನ, ರಜತ್ ಸರ್ ಬಂದಿದ್ದಾರೆ, ನಮ್ಮ ಅರುಣ್ ಅವರು, ಸೀನಾ ಅವರು, ಆ್ಯಂಡ್ ಭಾಳಷ್ಟು ಜನ ಕಲಾವಿದರು ಇಲ್ಲಿ ಬಂದಿದ್ದಾರೆ. Thank you Naveen sir, ಇದೊಂದು ಒಳ್ಳೆ ಸಿನಿಮಾ ನನಗೆ ಕೊಟ್ರಿ. ನಾನು ನಿಜ ಹೇಳಬೇಕು ಅಂದರೆ ನನಗೆ ಈ ಸಬ್ಜೆಕ್ಟು ಅದು ಯಾವ ಧೈರ್ಯದಲ್ಲಿ ತಗೊಂಬಂದ್ರೋ ಗೊತ್ತಿಲ್ಲ ನನಗೆ, ನಾನು ಆ್ಯಕ್ಟ್ ಮಾಡ್ಬೋದು ಅಂತೇಳಿ. ಜೈ ಜೈ Mahadev ಖಂಡಿತ. ಆ್ಯಂಡ್ ಇನ್ನೊಂದು ಎಲ್ರಿಗೂ ಎಲ್ರಿಗೂ ಧನ್ಯವಾದ. ಯಾಕಂದ್ರೆ ಪ್ರತಿಯೊಬ್ರು ಪ್ರತಿಯೊಬ್ರು ನನಗೆ ಇದು ನನ್ನ ಸಿನಿಮಾ ಅಂತೇಳಿ ಪ್ರತಿ ಶೋ ಅಲ್ಲೂ ಅವ್ರವ್ರು ಹೋಗಿ ಅವರೆಲ್ಲ ವಿಡಿಯೋಸ್ ಎಲ್ಲ ಮಾಡಿ. ಆ್ಯಂಡ್ ನನಗೆ ವೆಂಕಿ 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 ಆಮೇಲೆ ನಮ್ಮ ಹುಡುಗರು ಭಾಳಷ್ಟು, ನಮ್ಮ ಗೋವಿಂದರಾಜ್ ಅವರಾಗ್ಲಿ, ವೆಂಕಟೇಶ್ ಅವರಾಗ್ಲಿ, ನಮ್ಮೆಲ್ಲ ಹುಡುಗರು ಅವರು ನನಗೆ ತುಂಬಾ ಸಪೋರ್ಟ್ ಮಾಡಿ ಇಂಥಂಥ ಜಾಗದಲ್ಲಿ ಎಲ್ಲ ನಿಲ್ಲಿಸ್ತೀನಿ. ನನ್ ನನ್ಗೆ ಏನಿಲ್ಲ ಸರ್, ಒಂದು ಒಂದ್ ಎರಡು ಬಟ್ಟೆ ಒಂದು ಗಾಡಿಗೆ ಹಾಕೊಂಡು ಹೋಗ್ತಾ ಇದ್ದೆ ಅಷ್ಟೇ. ಎಲ್ಲಿ ಕರ್ಕೊಂಡು ಹೋಗ್ತಿದ್ರು, ಎಲ್ಲಿ ನಿಲ್ಲಿಸ್ತಾ ಇದ್ರು ಏನೋ ಗೊತ್ತಾಗ್ತಿರ್ಲಿಲ್ಲ. ಸೀದಾ ಕರ್ಕೊಂಡು ಹೋಗೋರು, ಅಣ್ಣ ಇಲ್ಲಿ ಇಲ್ಲಿ ಲೆಫ್ಟ್ ತಗೊಂಡ್ರೆ ಇಲ್ಲ ಜನ ಇದ್ದಾರೆ, ಅಲ್ಲಿದ್ದಾರೆ, ಈ ಥಿಯೇಟ್ರ್ ಆ ಥಿಯೇಟ್ರ್ ಅಂತ ಎಲ್ಲಾ ಕಡೆ ಕರ್ಕೊಂಡು ಹೋಗಿ ನಿಲ್ಲಿಸಿ ಅವ್ರ ಜನರ ಜೊತೆ ನನ್ನ ಬೆರೆಯಕ್ ಮಾಡಿದಂತ ನಮ್ಮ ವೆಂಕಿ ಆಗ್ಲಿ, ಎಲ್ಲ ನಮ್ಮ ಹುಡುಗರಿಗಾಗ್ಲಿ ಧನ್ಯವಾದಗಳು. ಆ್ಯಂಡ್ ಸುಮಂತ್ ಅವರು thank you. ಮತ್ತೆ ತಿರ್ಗಾ ಎಲ್ಲ ಈ ಸಿನಿಮಾನ ರೀಚ್ ಆಗಿ ಟ್ವೆಂಟಿ ಫೈವ್ ಡೇಸ್ ಇವತ್ತು ಆಗ್ತಿದೆ. ಸೊ ನಮ್ಮ ಜೊತೆಲಿದ್ದು ಧನುಷ್ ಜೊತೆಲಿದ್ದು, ಕೇಶವ್ ಅವ್ರ ಜೊತೆಲಿದ್ದು, ಹಾಗೆ ನಮ್ಮ ಜಯದೇವ್ ಸರ್ ಅಲ್ಲಿ ಡಿಸ್ಟ್ರಿಬ್ಯೂಟರ್ ಜಯದೇವ್ ಅವರು, ಮರಿಸ್ವಾಮಿ ಅವರು, ಆ, ಅವ್ರಿಗೂ ಧ- ಧನ್ಯವಾದಗಳು ಮರಿಸ್ವಾಮಿ ಸರ್. ಇನ್ನೂ ಚೆನ್ನಾಗಿ ಒಂಚೂರು ಪ್ರಮೋಟ್ ಮಾಡಿಕೊಡಿ ಸರ್ ಪ್ಲೀಸ್.
ಯಾಕಂದರೆ ಒಂದಿಷ್ಟು ಇನ್ನೂ ರೀಚ್ ಆಗಬೇಕು ಸಿನಿಮಾ, ಎಲ್ರಿಗೂ ರೀಚ್ ಆಗಬೇಕು. ಹಾಗೆ ಇಲ್ಲಿ ಕೆಲಸ ಮಾದೇವ ಸಿನಿಮಾಲಿ ಕೆಲಸ ಮಾಡಿದಂಥ ಪ್ರತಿಯೊಬ್ಬ ಟೆಕ್ನಿಷಿಯನ್, ಶಂಕರಣ್ಣ, ಹರೀಶಣ್ಣ, ಎಲ್ರಿಗೂ, ಎಲ್ಲ ನಮ್ಮ ಲೈಟ್ ಬಾಯ್ಸು, ಸಂಗಮೇಶ್ ಅವರು, ಸಂಗಮೇಶ್ ಅವ್ರು ಆಲ್ರೆಡಿ ಹೇಳಿದ್ದೀನಿ, ಸಿ ಜಿ ನಾನು ತಲೆ ತಿಂದಿದ್ದೀನಿ, ಹೆವಿ ತಿಂದಿದ್ದೀನಿ. Babu sir, Babu sir D I ನನಗೆ ಲಾಸ್ಟ್ ಲಾಸ್ಟಲ್ಲಿ ಡಿ ಐ ಅವ್ರು ಮತ್ತೆ ಬಂದು ಕರೆಕ್ಷನ್ ಮಾಡಿಕೊಟ್ರು. ಯಾಕಂದರೆ ಅವರು ತುಂಬ ಚೆನ್ನಾಗಿ ಡಿ ಐ ಬೇರೆ ಕಲರ್ ಟೋನೇ ಕೊಟ್ಟರು. ಇವತ್ತು ಆ, ಈ ಒಂದು ಟೋನ್ನ ಭಾಳಷ್ಟು ಜನ ಮೆಚ್ಕೊಂಡಿದ್ದಾರೆ. ಆ್ಯಂಡ್ ವಿಜಿ ಅವರು editor editor thank you Viji. And ಪ್ರತಿಯೋಧನ್ ಅವರು, ಈ ಸಿನಿಮಾಗೆ ಇನ್ನೊಂದು ಹೀರೋ ನೀವೇ, ನೀವೇ ನಾಯಕ ನಟರು, ವಾ- ತೆರೆ ಹಿಂದೆ ಇರುವಂಥ ನಾಯಕ ನಟರು. ಸೊ ಪ್ರತಿಯೊಬ್ಬರಿಗೂ ವಿನೋದ್ ಗೌಡ್ರೆ and Unify Media, Cine Cuts Akash ಅವರು ಆ್ಯಂಡ್ ಕುಮಾರ್ ಅವರು, ಅವ್ರಿಗೂ ಧನ್ಯವಾದಗಳು. ಆ್ಯಂಡ್ ಸೋನಾಲ್ ಅವರು, thank you ಮಾ, thank you so much. ತೆಗೆದುಬಿಡಿ ಫೋಟೋ, ಆಮೇಲೆ ಮಾತಾಡ್ತೀನಿ. Thank you. ನನ್ನ ಆನ್ ಸ್ಕ್ರೀನ್ ಪೇರ್ ಆಗಿ ಆ, ರಾಘವ ತನುವಿಂದ ಇಲ್ಲಿ ಮಾದೇವ ಪಾರ್ವತಿ, ಹೃತ್ಪೂರ್ವಕ ಧನ್ಯವಾದಗಳಮ್ಮ. ಯಾಕಂದರೆ ಇವತ್ತು ನಾನು ಏನೇ ಆ್ಯಕ್ಟ್ ಮಾಡಿರ್ಬೋದು, ನೀವು ಭಾಳಷ್ಟು ಸಪೋರ್ಟ್ ಮಾಡಿದ್ರಿ. ಎಲ್ಲಿ ಅಂದರೆ ನಾನು ನಗಿಸ್ದೆ ತುಂಬ ಸಪೋರ್ಟ್ ಮಾಡಿದ್ರಿ. ಸೊ ಹಾಗಾಗಿ ನಾನು ಭಾಳಷ್ಟು ಬೇಡ್ಕೊಂಡಿದ್ದೆ. Thank you so much. And especially ಅವರು ಹೋದಾಗ ಆ ಒಂದು ಸೀನ್ ನನಗೆ ಆ್ಯಕ್ಟ್ ಮಾಡೋದು ಭಾಳ ಚಾಲೆಂಜಿಂಗ್ ಅನ್ಸ್ಬಿಡ್ತು. ಯಾಕಂದರೆ ಮೂರು ದಿನ ನಾನು ಪ್ರಿಪೇರ್ ಆಗ್ತಿದ್ದೆ ಅದಕ್ಕೆ, ಹೇಗೆ ಮಾಡಬೇಕು ಅಂತ. ಇಡೀ ಸಿನಿಮಾ ಕತೆ, ನನ್ನ ಅವರ ಬಾಂಧವ್ಯ ಅದಷ್ಟು ಇತ್ತು. ಇವತ್ತೆಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರ ಅಂತಿದ್ದೀರ ನನಗೆ. ಸೊ ಎಲ್ಲರೂ ಸಪೋರ್ಟು, ಕ್ಯಾಮ್ರಾಮ್ಯಾನ್ ಆಗಲಿ ಆ್ಯಂಡ್ ನಮ್ಮ ಆ, ಮ- ಬಾಲ ಕ್ಯಾಮ್ರಾಮ್ಯಾನ್ ಆಗಲಿ ಆ್ಯಂಡ್ ಇದು ಗಿಂಬಲ್ ಕ್ಯಾಮ್ರಾಮ್ಯಾನ್ ಮೂರ್ತಿಯವರಾಗಲಿ, ಸೊ ಎಲ್ಲ ಕ್ಯಾಮ್ರಾ, ಎಲ್ಲ ಟೆಕ್ನಿಷಿಯನ್ಸು, ಎಲ್ಲ ಲೈಟ್ ಹುಡುಗರು, ಹಾಗೆ ಆ, ಸೋನಾಲ್ ಅವರ ಸ್ಟಾಫ್, ಎಲ್ಲ ಹುಡುಗರು ಆ್ಯಂಡ್ ಹಿಮಾ ಆ್ಯಂಡ್ ಪೂಜಾ ಅವರು, thank you. ನೀವಿಬ್ಬರು ಪಾರ್ವತಿ ಅವ್ರ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಎಲ್ಲ ಮಾಧ್ಯಮದವರು ತುಂಬ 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 thanks. ಹಾಗೆ ಆ, ಇವತ್ತು ನಾವು ಶುರು ಮಾಡಿದಾಗ ಮಾದಪ್ಪನ ಬೆಟ್ಟದಲ್ಲಿ ಶುರು ಮಾಡಿದ್ವಿ, ಮಾದೇವ ಅಂತ ಹೆಸರು ಟೈಟಲ್ ಇಟ್ಕೊಂಡು. ಹಾಗಾಗಿ ನಾನು ಶಿವನ ಅವತಾರದಲ್ಲಿ ಬರಬೇಕಾಗಿತ್ತು.